ನಮಸ್ಕಾರ ರೈತ ಬಾಂಧವರಿಗೆ, ಕೃಷಿ ಸಂಜೀವಿನಿ YouTube ಚಾನಲ್ಗೆ ತಮ್ಮೆಲ್ಲರಿಗೂ ಹಾರ್ದಿಕ ಸ್ವಾಗತ. ರೈತ ಬಾಂಧವರೇ, ಆ, ಈಗ ಒಂಬತ್ತನೇ ತಾರೀಕಿನಿಂದ ನಾವು ಕಂಟಿನ್ಯೂ ಕಂಟಿನ್ಯೂಸ್ ಆಗಿ ಮೀಟಿಂಗ್ ಇಟ್ಕೊಂಡೆವು. ಅಂದ್ರ ಯಾವ ಯಾವ ತಾಲೂಕದಾಗ ಮೀಟಿಂಗ್ ಇಟ್ಕೊಂಡೆವು ಅನ್ನೋದು ನಾನು ನಿಮ್ಗೆ ಇನ್ಫಾರ್ಮೇಶನ್ ಕೊಡ್ತೀನಿ. ಈ ಮೀಟಿಂಗ್ದಾಗ ನಿಮ್ಗೆ ಅಕ್ಟೋಬರ್ ಚಾಟ್ನಿಗಿಂತ ಮುಂಚಿತವಾಗಿ ಮತ್ತು ಅಕ್ಟೋಬರ್ ಚಾಟ್ನಿ ನಂತರ ಏನೇನು ವರ್ಕ್ ಮಾಡ್ಬೇಕಲ್ಲ ತೋಟದಾಗ, ಅದ್ರ ಬಗ್ಗೆ ಡಿಸ್ಕಷನ್ ಮಾಡ್ದೈತಿ. ಮತ್ತ ಮೇನ್ ಆಗಿ ಅಂದ್ರ ಬಹಳ ಮಹತ್ವದಾಗಿ ಅಂದ್ರೆ ಏನ ನಮ್ ತೋಟದಾಗ ಖರ್ಚು ಜಾಸ್ತಿ ಆಲತ್ತಿದ್ಲ, ಆ ಈ ತೋಟದಂದ್ ಖರ್ಚು ಕಡಿಮೆ ಮಾಡಕ್ ಹೋಗ್ಬೇಕಂದ್ರ ನಮ್ ತೋಟದಾಗ ನಾವು ಏನೇನ ವರ್ಕ್ ಮಾಡ್ಬೇಕ ಅದ್ರ ಕಡೆನೂ ಸ್ವಲ್ಪ ಲಕ್ಷ ಕೊಡೋಣ. ಅಂದ್ರ ನೋಡ್ಬೋದು ಈಗ ತೋ- ಈ ಈಗಿನ ಸದ್ಯದ ಸಿಚುವೇಶನ್ಗೆ ದ್ರಾಕ್ಷಿದಾಗ ಅಂದ್ರ ಜಾಸ್ತಿ ಖರ್ಚು ಮಾಡುವ ಏನು ನಮ್ಗೆ ಉಳಿತಾಯ ಆಲತ್ತಿಲ್ಲ. ಆದ ಕಾರಣ ದ್ರಾಕ್ಷಿ ತೋಟದಾಗ ನಾವು ಖರ್ಚು ಯಾವ ತರ ಉಳಿಸ್ಬೋದಲ್ಲ ಅದ್ರ ಕಡೆನೂ ಜ- ಜಾಸ್ತಿ ಫೋಕಸ್ ಈ ಮೀಟಿಂಗ್ದಾಗ ನಾವು ಕೊಡೋರದೇವ್. ಮತ್ತ ಈ ವರ್ಷ ದ್ರಾಕ್ಷಿ ತೋಟದಾಗ ಏನೇನ ಪ್ರಾಬ್ಲಮ್ ಬರ್ಬೋದು, ಅಂದ್ರ ಏನೇನ ತೊಂದರೆ ಆಗ್ಬೋದು ಈ ವರ್ಷಿನ ವಾತಾವರಣಕ್ಕ, ಅದ್ರ ಬಗ್ಗೆನು ಆ ಮೀಟಿಂಗ್ದಾಗ ನಿಮ್ಗೆ ಮಾಹಿತಿ ಕೊಡೋರದೇವ್. ಮತ್ತ ಮೇನ್ ಬಯೋ ಪೆಸ್ಟಿಸೈಡ್ ಅಂದ್ರ ಇವ್ ನೀವು Trichoderma, Pseudomonas, K M B, P S B, Azotobacter ಏನ್ ಯೂಸ್ ಮಾಡ್ತಿರಲ್ಲ, ಯಾವ ಸ್ಟೇಜಿಗೆ ಇದ್ರದ್ದು ಸರಿಯಾದ ಬಳಕೆ ಮಾಡ್ಬೇ ಮಾಡ್ಬೇಕ, ಮತ್ತೆ ಇದ್ರದ ಆ ಮತ್ತ ನಮಗೆ ಏನೇನ್ ಅನುಕೂಲ ಅದಾವ ಅದರ ಬಗ್ಗೆನೂ ಸ್ವಲ್ಪ ಮಾಹಿತಿ ಕೊಡೋರದೇವ್. ಮತ್ತ ಖರ್ಚು ಕಡಿಮೆ ಮಾಡ್ಬೇಕಂದ್ರ ಮಣ್ಣು ಪರೀಕ್ಷೆ ಯಾವ ಸ್ಟೇಜಿಗೆ ಮಾಡ್ಬೇಕ, ಮತ್ತ ಎಲೆ ದಟ್ಟಿನ ಪರೀಕ್ಷೆ ಆ, ಅಕ್ಟೋಬರ್ ಚಾಟ್ನ್ಯಾಗ ಯಾವ ಯಾವ ಸ್ಟೇಜಿಗೆ ಮಾಡ್ಬೇಕು, ಅದ್ರ ಬಗ್ಗೆನೂ ನಾವು ನಿಮ್ಗೆ ಮಾಹಿತಿ ಕೊಡೋರದೇವು. ಆದ ಕಾರಣ ದಯವಿಟ್ಟು ನಿಮ್ ನಿಮ್ಮ ಆಜು ಬಾಜು ಅಂದ್ರ ನಾ ಈಗ ನಿಮ್ಗ ಎಲ್ಲೆಲ್ಲಿ ಮೀಟಿಂಗ್ ಅದಾವಲ್ಲ ಅವಕ್ಕರ್ದ ಅಂದ್ರ ಊರುಗಳ ಹೆಸರು ಹೇಳ್ತೀನಿ, ನಿಮ್ಗೆ ಎಲ್ಲಿ ನಿಯರೆಸ್ಟ್ ಆತೈತಿ ನೀವು ಅಲ್ಲಿ ಬಂದು ಮೀಟಿಂಗ್ ಜಾಯಿನ್ ಆಗ್ಬೋದು. ಈಗ ನಿಮ್ಗ ಮೊದಲನೇದಾಗಿ ಈಗ ನಮಗ ಮೀಟಿಂಗ್ದ ನಾವು ನೋಡೋದಾದ್ರ ರೈತ ಬಾಂಧವರೇ, ನಾವು ಮೊದಲಿಗೆ ಮೀಟಿಂಗ್ ಎಲ್ಲೆಲ್ಲಿ ಐತಿ ಅಂತ ನೋಡೋದಾದ್ರ ಈಗ ನಾಳೆ ಒಂಬತ್ತನೇ ತಾರೀಕಿಗೆ ಸೋಮದರಟ್ಟಿದಾಗ ಮೀಟಿಂಗ್ ಐತಿ. ಅಂದ್ರೆ ಇದು ತಿಕೋಟ ತಾಲೂಕ್ನ್ಯಾಗ ಬರ್ತೈತಿ. ತಿಕೋಟ ತಾಲೂಕ್ನ್ಯಾಗ ಎರಡು ಮೀಟಿಂಗ್ ಅದಾವ, ಒಂದ ಸೋಮದರಟ್ಟಿದಾಗ, ಒಂದ ಬಿಜ್ಜರ್ಗಿದಾಗ. ಆ ಸೋಮದರಟ್ಟಿದಾಗ ಒಂಬತ್ತನೇ ತಾರೀಕಿಗೆ ಮೀಟಿಂಗ್ ಐತಿ, ಮತ್ತ ಬಿಜ್ಜರ್ಗಿದಾಗ ಹನ್ನೆ ಹನ್ನೆರಡನೇ ತಾರೀಕಿಗೆ ಮೀಟಿಂಗ್ ಐತಿ. ನಿಮ್ಗೆ ಎಲ್ಲಿ ನಿಯರೆಸ್ಟ್ ಆಗ್ತೈತಿ ಅಲ್ಲಿ ಬಂದು ನೀವು ಜಾಯಿನ್ ಆಗ್ಬೋದು. ಬಸವ ಬಸವನ ಬಾಗೆ ಬಾಗೇವಾಡಿದಾಗ ಒಂದ್ ಮೀಟಿಂಗ್ ಐತಿ, ಅದು ಯರ್ನಾಳ್ ಗ್ರಾಮದಾಗ ಆ ಹತ್ತನೇ ತಾರೀಕಿಗೆ ಹತ್ತನೇ ತಾರೀಕಿಗೆ ಯರ್ನಾಳ್ ಗ್ರಾಮದಾಗ ಆ ಮೀಟಿಂಗ್ ಐತಿ. ಅಂದ್ರೆ ಬಸವನ ಬಾಗೇವಾಡಿ ರೈತರೆಲ್ಲ ಅಲ್ಲಿ ಬರ್ಬೋದು ನೀವು. ಆ ಬಬಲೇಶ್ವರ ತಾಲೂಕದಾಗ ಎರಡು ಮೀಟಿಂಗ್ ಅದಾವ, ಒಂದು ಕಾರಜೋಳದಾಗ, ಒಂದು ತಿಗನಿ ಬಿದ್ರಿದಾಗ. ಆ ಕಾರಜೋಳದಾಗ ಹನ್ನೊಂದನೇ ತಾರೀಕಿಗೆ ಮೀಟಿಂಗ್ ಐತಿ, ಮತ್ತ ತಿಗನಿ ಬಿದ್ರಿ ತಿಗನಿ ಬಿದ್ರಿದಾಗ ಹದಿನಾರನೇ ತಾರೀಕಿಗೆ ಮೀಟಿಂಗ್ ಐತಿ. ಆ, ನೀವು ಅಂದ್ರೆ ಎರಡು ಕಡೆ ನಿಮ್ಗೆ ಎಲ್ಲಿ ಸಮೀಪ ಆತೈತಿ ಬಬಲೇಶ್ವರ ರೈತರ ನೀವು ಅಲ್ಲಿ ಬಂದು ಜಾಯಿನ್ ಆಗ್ಬೋದು. ಮತ್ತ ಇಂಡಿ ತಾಲೂಕದಾಗ ಅಂದ್ರ ಸಂಗೋಗಿದಾಗ ಮೀಟಿಂಗ್ ಇಟ್ಕೊಂಡೇವು ನೀವು, ಅಂದ್ರ ಸಂಗೋಗಿದಾಗ ಹದಿನಾಲ್ಕನೇ ತಾರೀಕಿಗೆ ಮೀಟಿಂಗ್ ಐತಿ. ಮತ್ತ ಹತ್ತನೇ ತಾಲೂಕದಾಗ ನಾವು ನೋಡೋದಾದ್ರ ಕೋಹಳ್ಳಿ, ಕೋಹಳ್ಳಿದಾಗ ಹತ್ತನೇ ತಾಲೂಕು ಅಂದ್ರ ಹದಿಮೂರನೇ ತಾರೀಕಿಗೆ ಕೋಹಳ್ಳಿದಾಗ ಮೀಟಿಂಗ್ ಐತಿ. ಹತ್ತನೇ ತಾಲೂಕು ರೈತರ ನೀವು ಕೋಹಳ್ಳಿದಾಗ ಬಂದು ಜಾಯಿನ್ ಆಗ್ಬೋದು. ಮತ್ತ ಇನ್ನೂ ಒಂದ್ ಮೂರ್ನಾಲ್ಕು ಮೀಟಿಂಗ್ ಆಗು ಅದಾವ, ಅವು ಡೇಟ್ ಇನ್ನೂ ಫೈನಲ್ ಆಗಿಲ್ಲ.
ಆ, ಅವು ಇನ್ನೂ ನಮ್ಗೆ ಸಿಂದಗಿ ಏರಿಯಾ ಒಂದ್ ಗ್ಯಾಪ್ ಬಿದ್ದೈತಿ. ಇನ್ನೂ ಒಂದ್ ಒಟ್ಟ ಎರಡ್ ಮೂರ್ ಮೀಟಿಂಗ್ ಪ್ಲಾನಿಂಗ್ ನಡ್ದೈತಿ. ಈಗ ಸದ್ಯಕ್ಕಂತೂ ನಾವು ಏಳು ಎಂಟು ಮೀಟಿಂಗ್ ಫಿಕ್ಸ್ ಮಾಡ್ಯಾವ. ಯಾರಿಗೆ ಎಲ್ಲೆಲ್ಲಿ ನಿಯರೆಸ್ಟ್ ಆಗ್ತೈತಿ ಅಲ್ಲಿ ಬರೀ ಇ- ನಿಮ್ಗೆ ಎಲ್ಲಾ ಈ ಸೈಡ್ ಮುಖಾಂತರ ತೋರಿಸ್ತಿರ್ತೀವಿ ನಾವು. ಅಂದ್ರ ನಿಮ್ಗ ನಿಮ್ಮ ಅಂದ್ರ ಅಲ್ಲಿ ನೀವು ಎಲ್ಲಿ ಬರ್ಬೇಕಂತಿರಲ್ಲ, ಅದ್ರ ಕಾಂಟ್ಯಾಕ್ಟ್ ನಂಬರ್ ಅಲ್ಲಿ ಕೆಳಗಡೆ ಕೊಟ್ಟಿರ್ತೈತಿ. ಅವ್ರಿಗೆ ಫೋನ್ ಹಚ್ಚಿ ನೀವು ಇನ್ಫಾರ್ಮೇಶನ್ ಅಂದ್ರ ಮೀಟಿಂಗ್ ಎಲ್ಲಿ ಐತಿ ಅನ್ನೋದು ಕನ್ಫರ್ಮ್ ಮಾಡ್ಕೊಂಡು ನೀವು ಬರ್ಬೋದು. ಆ, ದಯವಿಟ್ಟು ಮೀಟಿಂಗ್ ತಪ್ಪಸ್ಲಾಕ್ ಹೋಗ್ಬೇಡ್ರಿ ಈ ವರ್ಷ. ಯಾಕಂದ್ರ ದ್ರಾಕ್ಷಿದಾಗ ನೋಡ್ಬೋದು ನೀವು, ಖರ್ಚು ಜಾಸ್ತಿ ಆಲತೈತಿ ಮತ್ತ ಪ್ರಾಬ್ಲಮ್ ಅನೇಕ ಆಲತ್ತಾವ. ಹೋಗ್ ವರ್ಷ ನೋಡ್ಬೋದು, ಅಂದ್ರ ವಾತಾವರಣ ಚಲೋ ಇತ್ತಂದ್ರ ಹೋಗ್ ಕರ್ಗೋ ಸಮಸ್ಯೆ ಭಾಳ ಆಗಿ ಇಳುವರಿ ಭಾಳ ಹೊಡೆದು ಬಿದ್ದೈತಿ ನಮಗೆ. ಆದ ಕಾರಣ ಪಿನ್ ಟು ಪಿನ್ ಅಂದ್ರ ಇಳುವರಿ ಚಲೋ ಬರ್ಬೇಕ, ಮತ್ತ ತೋಟದ ಖರ್ಚು ಯಾವ ತರ ಕಮ್ಮಿ ಮಾಡ್ಬೋದು, ಮತ್ತ ತೋಟದ ನಿಗಾ ಯಾವ ತರ ಇಟ್ಕೊಂಡ್ ಹೋಗ್ಬೇಕು, ಈ ವರ್ಷ ಟೋಟಲ್ ಇನ್ಫಾರ್ಮೇಶನ್ ನಾವು ಕೊಡ್ಲಾಕ ನಿಮ್ ಕಡೆ ಬರತ್ತೆ. ಆದ ಕಾರಣ ತಾವೆಲ್ಲರೂ ಬಂದು ಮೀಟಿಂಗ್ ಜಾಯಿನ್ ಆಗ್ಬೇಕಂತ ಕೇಳ್ಕೊತೀನಿ. ಇಷ್ಟ ಹೇಳಿ ಈ ಮೀಟಿಂಗ್ ಈ ವಿಡಿಯೋ ಇಲ್ಲೇ ಮುಗಿಸ್ತೀನಿ. ಮತ್ ಮುಂದಿನ ವಿಡಿಯೋದಾಗ ಭೇಟಿ ಆಗೋಣಂತ. ನಮಸ್ಕಾರ.